ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. ಸಖತ್ ಟೇಸ್ಟಿಯಾಗಿ ಸಿಂಪಲ್ಲಾಗಿ ಹಳ್ಳಿ ಸ್ಟೈಲಲ್ಲಿ ಮಾಡುವಂಥ ಟೊಮೊಟೊ ಬದನೆಕಾಯಿ ಗೊಜ್ಜು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಏನೇನು ಬೇಕು ಅಂದರೆ 5 ಹಸಿಮೆಣ್ಸಿನ್ಕಾಯಿ, 5 ಬದನೆಕಾಯಿ, 4 ಟೊಮೊಟೊ, 8 ಪೀಸ್ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಕು. ಇವೆಲ್ಲವನ್ನು ಎತ್ತಿಟ್ಕೊಳ್ಳಿ. ಮೊದಲಿಗೆ ಕುಟಾಣಿಯಲ್ಲಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಚೆನ್ನಾಗಿ ನುಣ್ಣಗೆ ಕುಟ್ಕೋಬೇಕು. ಇದಾದಮೇಲೆ ಹಸಿಮೆಣ್ಸಿನ್ಕಾಯಿನ ನಿಮ್ಮ ಮನೇಲಿ ಏನಿದೆಯೋ ತಂತಿ ಇದ್ದರೆ ತಂತಿಲಿ ಹಸಿಮೆಣ್ಸಿನ್ಕಾಯಿನ ಇದು ಮಾಡಿ, ಇಲ್ಲಾಂದರೆ ಒಂದು ಕಡ್ಡಿ ತೊಗೊಂಡು ಅದರಲ್ಲೆಲ್ಲ ನೀಟಾಗಿ ಗ್ಯಾಸ್ ಮೇಲೆಲ್ಲ ಹಿಂದೆ ಮುಂದೆ ಎಲ್ಲ ಹಸಿಮೆಣ್ಸಿನ್ಕಾಯಿನ ಚೆನ್ನಾಗಿ ಸುಟ್ಕೊಳ್ಳಿ. ಇದಾದಮೇಲೆ ಬದನೆಕಾಯಿನೂ ಸೇಮ್ ಪ್ರೊಸೀಜರ್, ಬದನೆಕಾಯಿನೂ ಗ್ಯಾಸ್ ಮೇಲೆ ಚೆನ್ನಾಗಿ ಸುಟ್ಕೋಬೇಕು. ಹಿಂದೆ ಮುಂದೆ ಎಲ್ಲ ಬೇಯೋವರೆಗೂ ಎಲ್ಲ ಚೆನ್ನಾಗಿ ಸುಟ್ಕೊಳ್ಳಿ. ಆಮೇಲೆ ಇನ್ನು ಮಿಕ್ಕಿರೋಂಥ 4 ಟೊಮೊಟೊನು ಸೇಮ್ ಪ್ರೊಸೀಜರಲ್ಲಿ ಚೆನ್ನಾಗಿ ಸುಟ್ಕೋಬೇಕು. ಹಿಂದೆ ಮುಂದೆ ಚೆನ್ನಾಗಿ ಬೇಯಬೇಕಿದೆಲ್ಲ, ಅರ್ಧ ಬರ್ಧ ಬೇಯಬಾರ್ದು, ಚೆನ್ನಾಗಿ ಬೇಯಬೇಕು. ಚೆನ್ನಾಗೆಲ್ಲ ಸುಟ್ಕೊಳ್ಳಿ. ಇದಾದಮೇಲೆ ಎಲ್ಲವನ್ನು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡು ಒಂದು ಪಾತ್ರೆಲೆಲ್ಲ ನೀರು ತೊಗೊಂಡು ಅದ್ರಾಗೆಲ್ಲನೂ ಹಾಕ್ಕೊಂಡು ನೀಟಾಗಿ ಸಿಪ್ಪೆ ಎಲ್ಲ ಬಿಡಿಸ್ಕೋಬೇಕು. ಸ್ವಲ್ಪ ಬಿಸಿ ಇರುತ್ತಲ್ವ, ಎಲ್ಲ ಆರಬೇಕು. ಆರಿಬಿಟ್ಟು ಅದಾದಮೇಲೆ ನೀಟಾಗಿ ಎಲ್ಲವನ್ನು ಸಿಪ್ಪೆ ತೆಗೆದಿಟ್ಕೊಳ್ಳಿ.
ಇದಾದಮೇಲೆ ಒಂದು ಪ್ಲೇಟ್ ತೊಗೊಂಡು ಆ ಪ್ಲೇಟಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಸುಟ್ಟಿರೋ ಅಂಥ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಕಿವುಚ್ಕೊಳ್ಳಿ. ಇದಾದಮೇಲೆ ಬದನೆಕಾಯಿ ಏನು ಸುಟ್ಟಿರುತ್ತಲ್ವ ಅದನ್ನು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ಚೆನ್ನಾಗಿ ಕಿವುಚ್ಕೊಳ್ಳಿ. ಇನ್ನು ಮಿಕ್ಕಿರೋಂಥ ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ಕಿವುಚ್ಕೊಳ್ಳಿ. ಇದೆಲ್ಲ ನೀಟಾಗಿ ಕಿವುಚ್ಕೋಬೇಕು, ಒಂದೊಂದು ದಪ್ಪ ದಪ್ಪ ಎಲ್ಲ ಇರಬಾರ್ದು, ನೀಟಾಗಿ ಕಿವುಚ್ಕೊಳ್ಳಿ. ಇದಾದಮೇಲೆ ಕುಟ್ಟಿರುವಂಥ ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ಚೆನ್ನಾಗಿ ಕಲಿಸ್ಕೊಂಡ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಟೇಸ್ಟ್ ಸೂಪರಾಗಿರುತ್ತೆ ನೋಡಿ, ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿ. ಇದು ಚಪಾತಿ ಜೊತೆ, ಮುದ್ದೆ ಜೊತೆ, ಅನ್ನ ಜೊತೆ ಸೂಪರಾಗಿರುತ್ತೆ. ಒಳ್ಳೆ ರೆಸಿಪಿ. ಸೊ ಫ್ರೆಂಡ್ಸ್, ನೀವು ಮನೆಯಲ್ಲಿ ಎಲ್ಲ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you all.